ಈಗ ನಾನು ಪ್ರೆಸ್ ಮೀಟ್ ಮಾಡಿ ಹೇಳ್ಬಿಡ್ತೀನಿ, ನಾವು ವಾಪಸ್ ತಗೊಳ್ತಾ ಇದ್ದೀವಿ ಇದನ್ನ ಅಂತ. ಓಕೆ, ಅದಕ್ಕೆ ನಿನ್ ನಿನ್ಗೊಂದು ಮಾತು ಕೇಳ್ಬಿಟ್ಟು ಹೇಳೋಣಂತ. ಹಾಂ, ಅವರು ಹೇಳ್ತಾರಂತೆ, ಪರಮೇಶ್ ಸಾಹೇಬ್ರು ಹೇಳ್ತಾರಂತೆ. ಓಕೆ, ನಾವೊಂದು ಹೇಳ್ಬಿಡ್ತೀವಿ, ನಾವು ಎನ್ ಡಿ ಎ ಇಂದ.
ನೀನು ಅಲ್ಲಿ ಕ್ಯಾಮ್ರಾ ವೈರ್ ತರ್ತದೆ.
ಓಕೆ, ಇವತ್ತು ನಮಗೆ ಯಾವುದೇ ಒಂದು ವಿಶೇಷ ಅನುದಾನವನ್ನು ಸಿದ್ದರಾಮಯ್ಯನವರು ಬಂದಾಗಲಿಂದ, ಮುಖ್ಯಮಂತ್ರಿಗಳಾದಾಗಲಿಂದ ಯಾವುದೇ ಅನುದಾನವನ್ನು ಬಿಡುಗಡೆ ಮಾಡಿರಲಿಲ್ಲ. ಎಲ್ಲ ಕಾಂಗ್ರೆಸ್ಸಿನ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿದ್ರು.
ಡೌನ್ ಮಾಡ ಹೇಮಂತ.
ಆದರೆ ನಾವು ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಕರ್ನಾಟಕ ಅನ್ನೋದು ನಮ್ಮದು ಅಪೇಕ್ಷೆ. ಅದಕ್ಕೆ ನಾವು ಸಿದ್ದರಾಮಯ್ಯನವ್ರ ಕಾರ್ಯಕ್ರಮನ, ಮುಖ್ಯಮಂತ್ರಿಯವ್ರ ಕಾರ್ಯಕ್ರಮಗಳನ್ನು ವಿರೋಧ ಮಾಡಬೇಕು, ಕಪ್ಪು ಪಟ್ಟೆ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡಬೇಕು ಅಂತೇಳಿ ಎನ್ ಡಿ ಎ ನಮ್ಮಲ್ಲಿರುವಂಥ ನಾಲ್ಕು ಜನ ಶಾಸಕರು, ನಾನು ಮತ್ತು ಜ್ಯೋತಿ ಗಣೇಶ್, ಕೃಷ್ಣಪ್ಪನವರು ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ ಸುರೇಶ್ ಬಾಬು ಅವರು, ನಾಲ್ಕು ಜನ ಸೇರಿ ಮೀಟಿಂಗ್ ಮಾಡಿ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದು ನಾವು ಈ ಥರ ನಾವು ಮುಖ್ಯಮಂತ್ರಿ ಕಾರ್ಯಕ್ರಮನ ಬಹಿಷ್ಕಾರ ಮಾಡ್ತೇವೆ, ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡ್ತೇವೆ ಅಂತ. ಅದಾದಮೇಲೆ ಪರಮೇಶ್ ಸಾಹೇಬ್ರಿಗೂ ಕೂಡ ನಾವು ಹೇಳಿದ್ದು, ದಯವಿಟ್ಟು ಇದನ್ನು ಸಾರ್ಟ್ ಔಟ್ ಮಾಡಿ ಅಂತ ಹೇಳಿ. ಸೋಮಣ್ಣವ್ರಿಗೂ ಕೂಡ ನಾವು ಹೇಳಿದ್ದು, ಕೇಂದ್ರದ ಮಂತ್ರಿಗಳಾಗಿರೋರು, ಇಲ್ಲಿ ನಮ್ಮ ಜಿಲ್ಲೆಯ ಎಂ ಪಿ ಆಗಿರುವಂಥವ್ರು. ಮತ್ತು ಸೋಮಣ್ಣವರು ಮಾತಾಡಿದ್ದಾರೆ, ಪರಮೇಶ್ ಸಾಹೇಬರು ಕೂಡ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಅನುದಾನ ಏನು ನಿಮಗೆ ಕೊಡಬೇಕು, ವಿರೋಧ ಪಕ್ಷದವ್ರಿಗೂ ಕೂಡ ಅನುದಾನವನ್ನು, ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ನನ್ನ ಕ್ಷೇತ್ರದಲ್ಲಿ ಯೂನಿವರ್ಸಿಟಿಗೆ ವಿಶೇಷವಾಗಿ ರಸ್ತೆ ಆಗಬೇಕಾಯಿತು. ಎರಡನೇದು ಲಿಫ್ಟ್ ಇರಿಗೇಷನ್ ಸ್ವಲ್ಪ ರಿಪೇರಿಗಳಿದೆ, ಅದಕ್ಕೂ ಸ್ವಲ್ಪ ಅನುದಾನ ಕೊಡಬೇಕು ಅಂತೇಳಿ ವಿನಂತಿ ಮಾಡಿದ್ದೆ ಸರ್ಕಾರಕ್ಕೆ. ನಾನು ಇನ್ನೊಂದು ಬೆಳ್ಳಾವಿ ಮತ್ತು ಕೋರಾ ಹೋಬಳಿಯ ಐವತ್ತಾರು ಕೆರೆಗಳಿಗೆ, ಅದರಲ್ಲಿ ಪರಮೇಶ್ವರ್ ಸಾಹೇಬ್ರ ಕ್ಷೇತ್ರನೂ ಕೂಡ ಕೋರಾ ಸೇರುತ್ತೆ, ಅದರಲ್ಲೊಂದು ಇಪ್ಪತ್ತೈದು ಕೆರೆ ಬರುತ್ತೆ, ನನ್ನ ಕಡೆ ಒಂದು ಇಪ್ಪತ್ತು ಹತ್ತು ಕೆರೆ ಬರುತ್ತೆ. ಅದು ಕೂಡ ಜಿಒ ಆಗಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಸರ್ಕಾರ ಇದ್ದಾಗ ಜಿಒ ಆಗಿತ್ತು ಎತ್ತಿನೊಳೆ ಪ್ರಾಜೆಕ್ಟಲ್ಲಿ. ಅದಕ್ಕೂ ಕೂಡ ಏನು ಇದುವರೆಗೂ ಸರ್ಕಾರ ಏನೂ ಮಾಡಿರಲಿಲ್ಲ. ಇವೆಲ್ಲ ಉದ್ದೇಶ ಇಟ್ಕೊಂಡು ಕಪ್ಪು ಬಾವುಟ ಪ್ರದರ್ಶನ ಮಾಡಬೇಕು ಅಂತೇಳಿ ನಾವು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದು. ಆದರೆ ಪರಮೇಶ್ ಸಾಹೇಬರು ಇವತ್ತು ಒಪ್ಪಿದ್ದಾರೆ. ನಮ್ಮ ಕಾರ್ಯಗಳು ಏನೇ ನಾವು ಕೊಟ್ಟಿದ್ದೇವೆ, ಯೂನಿವರ್ಸಿಟಿದು ರಸ್ತೆ ಇರ್ಬೋದು, ಸ್ಪೆಷಲ್ ಗ್ರಾಂಟ್ ಇರ್ಬೋದು, ಕೋರಾ ಮತ್ತು ಬೆಳ್ಳಾವಿಯ ಕೆರೆಗೆ ಎತ್ತಿನೊಳೆ ನೀರನ್ನು ಕೊಡುವಂಥದ್ದು ಇರ್ಬೋದು, ಇವೆಲ್ಲವನ್ನ ಖಂಡಿತವಾಗಲೂ ಮಾಡಿಸ್ಕೊಡ್ತೇವೆ. ಇದು ವಿರೋಧ ಪಕ್ಷ ಅಂತ ಅಲ್ಲ, ಕರ್ನಾಟಕದ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾವು ಮಾಡಿಕೊಡ್ತೇವೆ ಅಂತೇಳಿ ನಾನು ಇದನ್ನು ಸ್ವಾಗತ ಮಾಡ್ತೇನೆ. ರಾಜಕೀಯ ಕ್ಷೇತ್ರದಲ್ಲಿ ಹೋರಾಟ ಅನ್ನೋದು ಬಹಳ ಮುಖ್ಯ. ವಿರೋಧ ಪಕ್ಷಗಳಿರೋದೇ ರಾಜ್ಯದ ಸರ್ಕಾರಗಳ ವೈಫಲ್ಯಗಳನ್ನು ತೋರಿಸೋದಕ್ಕೆ. ಅದರಿಂದ ನಾವು ಇವತ್ತು ನಮ್ಮ ಮನವಿಗೆ ಒಪ್ಪಿ ಪರಮೇಶ್ ಸಾಹೇಬರು ಏನು ಅನುದಾನ ಈ ಕ್ಷೇತ್ರಕ್ಕೆ ಬರಬೇಕು ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದರೆ, ಅದರಿಂದ ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡೋದನ್ನು ವಾಪಸ್ ತಗೊಂಡಿದ್ದೇವೆ. ಮತ್ತು ಕಾರ್ಯಕ್ರಮಕ್ಕೂ ಕೂಡ ಭಾಗವಹಿಸ್ತೇವೆ ನಾವು.
ಸರ್, ನಿಮ್ದೊಂದು ಆಡಿಯೋ ವೈರಲ್ ಆಗಿರುವಂತ ಸರ್, ಆಡಿಯೋ ರಿಲೀಸ್ ಆಗಿದೆ.
ಆಡಿಯೋ ರಿಲೀಸ್ ಆಗಿದೆ ಸರ್, ಕಾರ್ಯ.
ಸಮಾವೇಶದಲ್ಲಿ ಭಾಗಿಯಾಗೋದರಿಗೆ ಒಂದು ಲಕ್ಷ ಘೋಷಣೆ ಮಾಡ್ತೀವಿ ಅಂತ ಹೇಳಿರಂತ.
ಹೌದ್ರಿ, ಅಲ್ರಿ, ಹೋರಾಟದಲ್ಲಿ ನೋಡ್ರಿ, ಹೋರಾಟದಲ್ಲಿ ಆಡಿಯೋ ನಂದೇ, ನಾನು ಅದನ್ನೇನು ಡಿನೇ ಮಾಡಲ್ಲ. ಹೋರಾಟದ ಕೆಚ್ಚನ್ನು ಹಚ್ಬೇಕಾದ್ರೆ ನಾವು ಸ್ಫೂರ್ತಿನ ತುಂಬಿಸ್ಬೇಕು ಮತ್ತೆ ಕೆಚ್ಚನ್ನು ಹಚ್ಬೇಕಾದ್ರೆ ಹೇಳಿದ್ದೇವೆ ನಾವು. ಅದಕ್ಕೆ ನಾವು ಕೇಳ್ರಿ, ನಾನೇನು ಎಲೆಕ್ಷನ್ಗೆ ವೋಟ್ ಹಾಕಿ ಅಂತೇಳಿ ಆಮಿಷ ಒಡ್ಡಿಲ್ಲ, ಇಲ್ಲ ಅಂದರೆ ಮುಖ್ಯಮಂತ್ರಿಗಳಿಗೆ ಕಲ್ಲುಡಿರಿ ಅಂತ ಹೇಳಿಲ್ಲ, ಕಾರ್ಯಕ್ರಮಕ್ಕೆ ಗಲಾಟೆ ಎಬ್ಬರಿಸಿ ಅಂತ ಹೇಳಿಲ್ಲ. ನಾವು ಹೇಳಿದ್ದೇವೆ, ನಮ್ಮ ಕಾರ್ಯಕರ್ತರಿಗೆ ಹೇಳಿರೋದು, ನಾನು ಪಬ್ಲಿಕ್ಕಲ್ಲಿ ಹೇಳಿದ್ರೆ, ನನ್ನ ಆಫೀಸಲ್ಲಿ ಮಾಡೋದು ಯಾರೋ ಅದನ್ನ ಆಡಿಯೋ ಮಾಡ್ಕೊಂಡು ಕೊಟ್ಟಿದ್ದಾರೆ. ಅದರಲ್ಲಿ ಏನು ತಪ್ಪೇನಿದೆ?
ಅಲ್ಲ, ಈಗ ನಿಮ್ಮ
ಈಗ ಕಾರ್ಯಕರ್ತರ ಆ ಥರ ಮಾಡಿದ್ರೆ ಏನ್ ಮಾಡ್ತೀರಾ ಸರ್?
ಅದರಲ್ಲಿ ನಾನು ಅಲ್ಲ, ನಮ್ಮ ಕಾರ್ಯಕರ್ತರ ಮೇಲೆ ನನಗೆ ನೂರಕ್ಕೆ ನೂರು ನಂಬಿಕೆ ಇದೆ.
ಅದ್ರ ಜವಾಬ್ದಾರಿ
ಈಗ ಮುಖ್ಯಮಂತ್ರಿಗಳು ಮತ್ತೆ ಪರಮೇಶ್ ಸಾಹೇಬರು ಒಪ್ಕೊಂಡ ಮೇಲೆ ಇನ್ಯಾಕ್ರಿ ಹೋರಾಟ ಮಾಡೋದು? ನಾವು ಗೌರವ ಕೊಡ್ತೇವೆ. ನಾನು ಕೂಡ ಮಲ್ಲಿಗೆ ಹಾರವನ್ನ ಪರಮೇಶ್ವರ್ಗೂ ಹಾಕ್ತೇನೆ, ರಾಜಣ್ಣವ್ರಿಗೂ ಹಾಕ್ತೇನೆ, ಮತ್ತೆ
ಸರ್, ಈಗ ನಿಮ್ಮ ಕಾರ್ಯಕರ್ತರಿಗೆ
ಸಮಾರಂಭ
ಹಾಕ್ತೇನೆ.
ಕರೆ
ಸಮಾರಂಭದಲ್ಲಿ ಭಾಗಿಯಾಗ್ತೀರಾ ಸರ್? ಸಭಾ
ಸಮಾರಂಭದಲ್ಲಿ ನೂರಕ್ಕೆ ನೂರು ಭಾಗಿಯಾಗ್ತೇನೆ. ಸರ್ಕಾರಿ ಕಾರ್ಯಕ್ರಮ ಇದೇನು ಕಾಂಗ್ರೆಸ್ ಕಾರ್ಯಕ್ರಮನ?
ಸರ್, ಈಗ ನಿಮ್ಮ ಕಾರ್ಯಕರ್ತರಿಗೆ ಕರೆ ಕೊಡ್ತೀರಾ ಅಂತ ಹೇಳ್ತೀರಾ?
ಸರ್ಕಾರಿ ಕಾರ್ಯಕ್ರಮ, ಅಭಿವೃದ್ಧಿಯ ಕಾರ್ಯಕ್ರಮ, ಡೆವಲಪ್ಮೆಂಟ್ ಅಲ್ಲಿ.
ಸರ್, ಹತ್ತು ಲಕ್ಷನ ಸಮಾರಂಭಕ್ಕೆ ಖರ್ಚು ಮಾಡ್ತೀರಾ ಹಾಗಾದ್ರೆ?
ಹೌದು, ಅದನ್ನ ಅವ್ರಿಗೆ ಸನ್ಮಾನ ಮಾಡ್ತೇವೆ.
ಹೇಳಿದ್ರಲ್ಲ,
ಯಾರಿಗೆ? ನಮ್ಮ ಪರಮೇಶ್ ಸಾಹೇಬರಿಗೆ, ಸಿ ಎಂ ಅವ್ರಿಗೆ ಸನ್ಮಾನ ಮಾಡ್ತೇವೆ, ಬೆಳ್ಳಿ ಗಣೇಶನ್ ಕೊಟ್ಟು.
ಕಾರ್ಯ ಕಾರ್ಯಕರ್ತರು ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಅಲ್ಲ ಸರ್, ಈಗ ನಿಮ್ಮ ಕಾರ್ಯಕರ್ತರಿಗೆ ಕರೆ ಕೊಡ್ತೀರಾ ಹೋರಾಟ ಮಾಡೋದು ಬೇಡ?
ನಾವು ಕಾರ್ಯಕರ್ತರಿಗೆ ಹೇಳ್ತೇವೆ, ಇದನ್ನ ಈ ಹೋರಾಟವನ್ನ ನಾವು ವಿಡ್ರಾ ಮಾಡ್ಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಕೊಡದಲ್ಲೇ ಇದ್ದ ಸಂದರ್ಭದಲ್ಲಿ ಯೋಚನೆ ಮಾಡಿ ನಿರ್ಧಾರ ಮಾಡ್ತೇವೆ.
Okay, thank you.
ಧನ್ಯವಾದಗಳು.
ಏನ್ ನಿಮ್ ನಿಮಗೆ ಯಾಕ್ರಿ ಎಕ್ಸೈಟ್ ಆಗೋದು? ನಾವಾದ್ರೂ ಪರವಾಗಿಲ್ಲಪ್ಪ, ಏ ಸುಮ್ಮನೆ ನೀವು ಎಕ್ಸೈಟ್ ಆಗಬೇಡಿ. ಈಗ ವಿರೋಧ ಪಕ್ಷದ ಸದಸ್ಯರುಗಳಿಗೆ ಗ್ರಾಂಟ್ ಕೊಡಬೇಕು ಅನ್ನೋ ಒಂದು ಬೇಡಿಕೆಯನ್ನು ಅವರು ಇಟ್ಟಿದ್ದಾರೆ. ನಾವು ಈಗಾಗಲೇ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿ ವಿರೋಧ ಪಕ್ಷದವ್ರಿಗೂ ಕೂಡ ಗ್ರಾಂಟ್ಗಳನ್ನು ಕೊಡಬೇಕು ಅಂತೇಳಿ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದು ಅವರಿಗೆ ಗೊತ್ತಿಲ್ಲ. ಅವರು ನಮಗೆ ಹಣ ಬಂದಿಲ್ಲ, ಬರೀ ಕಾಂಗ್ರೆಸ್ ಎಮ್ ಎಲ್ ಎಗಳಿಗೆ ಕೊಡ್ತಾ ಇದ್ದಾರೆ ಅಂತೇಳಿ ಅವರು ಆಪಾದನೆ ಮಾಡಿದರು. ನಾನು ಅವರಿಗೆ ಕ್ಲಾರಿಫೈ ಮಾಡಿದ್ದೀನಿ, ನಿಮಗೂ ಕೂಡ ಕೊಡ್ತೇವೆ. ಈಗ ನಮಗೆ ಹಿಂದೆ ಬೊಮ್ಮಾಯಿರವರು ಐವತ್ತು ಕೋಟಿ ಅವ್ರ ಅವರ ಎಮ್ ಎಲ್ ಎಗಳಿಗೆ ಕೊಟ್ಟರು, B J P M L ಎಗಳಿಗೆ. ನಮಗೆ ಇಪ್ಪತ್ತು ಇಪ್ಪತ್ತೈದು ಹಂಗೆಲ್ಲ ಕೊಟ್ಟರು. ಆದರೆ ಒಂದು ಕಡೆಗೆ ಅದು ಒಂದು ಪೈಸಾನು ಬರಲಿಲ್ಲ, ಅದು ಬೇರೆ ವಿಷಯ. ಬಟ್ ಗೌರ್ಮೆಂಟ್ ಆರ್ಡರ್ ಹೊರಡಿಸುವಾಗ ನಮಗೂ ಇಪ್ಪತ್ತೈದು ಕೋಟಿ ಅಂತ ಹೊರಡಿಸಿದ್ರು. ಆಮೇಲೆ ಅವರು ಅಧಿಕಾರ ಬಿಡಬೇಕಾಯ್ತು, ಹಣ ಏನು ಬರಲಿಲ್ಲ. ಆದರೆ ನಾವು ಈಗ ಅವ್ರಿಗೇನು ಹೇಳಿದ್ವಿ ಅಂದರೆ, ಹೌದಪ್ಪ ನಿಮಗೆ ನಿಮಗೆ ಕೂಡ ನಾವು ಕೊಡ್ತೀವಿ, ನಿಮ್ಮ ನಿಮ್ಮ ಯಾಕೆಂದರೆ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ನಮಗೆ. ಆ ಎಮ್ ಎಲ್ ಎ ಮುಖ್ಯ ಅಲ್ಲ ನಮಗೆ, ವಿರೋಧ ಪಕ್ಷದ ಎಮ್ ಎಲ್ ಎ ಮುಖ್ಯ ಅಲ್ಲ, ಆದರೆ ರಾಜ್ಯ ಮುಖ್ಯ ಅಲ್ವಾ? ನೂರ ಮೂವತ್ತಾರು ಜನ ನಮ್ಮವರಿದ್ದಾರೆ, ಮೂವತ್ತೆಂಟಿದ್ದಾರೆ ಈಗ. ಮಿಕ್ಕಿದ್ದೆಲ್ಲ ಕ್ಷೇತ್ರ ಹಾಗೆ ಇರೋದಾ?
ಬೇರೆ, ಅದು ಅಭಿವೃದ್ಧಿ.
ಅವ್ರಿಗೇನು ಅಲ್ಲಿ ರಸ್ತೆ ಆಗಬಾರ್ದು, ಅಲ್ಲಿ ಚರಂಡಿ ಆಗಬಾರ್ದು, ಅಲ್ಲಿ ಕೆಲಸಗಳಾಗಬಾರ್ದು. ಅದಕ್ಕೋಸ್ಕರ ನಾವು ತೀರ್ಮಾನ ಮುಖ್ಯಮಂತ್ರಿಗಳು ಅಲ್ಲಿ ಕೂಡ ಕೊಡೋಣ ಅಂತಕ್ಕಂಥದ್ದು ತೀರ್ಮಾನ ಮಾಡಿದ್ದಾರೆ. ಅದಕ್ಕಾಗಿ ಅವರು ವಾಪಸ್ ತಗೊಳ್ತೀವಿ ನಾವು, ಬ್ಲ್ಯಾಕ್ ಫ್ಲ್ಯಾಗ್ ಡೆಮಾನ್ಸ್ಟ್ರೇಷನ್ ಮಾಡಬೇಕು ಅಂತ ಇದ್ದು ಅದನ್ನು ವಾಪಸ್ ತಗೊಳ್ತೀವಿ ಅಂತ. ಅವರು ಒಂದು ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ಘೋಷಣೆ ಮಾಡಿದರು. ಅದೆಲ್ಲ ನೋಡಪ್ಪ, ಅವೆಲ್ಲ ಮುಖ್ಯಮಂತ್ರಿಗಳು ಬರುವಾಗ ಸರ್ಕಾರ ಯಾವುದೇ ರೀತಿಯ ಕ್ರಮ ತಗೊಳ್ಳೋದಕ್ಕೆ ಸಿದ್ಧವಾಗಿರುತ್ತೆ, ಅದಕ್ಕೆ ಅವಕ್ಕೆಲ್ಲ ಅವಕಾಶ ಕೊಡಬೇಡಿ ಹಾಗೆ ಅಂತೇಳಿ ಹೇಳಿದ್ದೇನೆ. ಅದಕ್ಕೆ ಒಪ್ಕೊಂಡಿದ್ದಾರೆ. ಮಾನ್ಯ ಕೃಷ್ಣಪ್ಪನವ್ರಿಗೂ ಮಾತಾಡಿದೆ, ಎಂ ಟಿ ಕೃಷ್ಣಪ್ಪನವ್ರಿಗೆ, ಸುರೇಶ್ ಗೌಡ್ರಿಗೂ ಮಾತಾಡಿದ್ದೇನೆ. ಆದ್ದರಿಂದ ಅವರು ವಾಪಸ್ ತಗೊಳ್ತೀವಿ ಅಂತ ನನಗೆ ಇಲ್ಲಿ ಹೇಳಿ ಹೋಗಿದ್ದಾರೆ. ವಿಶ್ವಾಸದ ಪ್ರಶ್ನೆ, ಅವರು ಹೇಳಿದ್ದು ಕೂಡ ಯಾರೂ ಆ ರೀತಿ ಮಾಡಬಾರ್ದು. ಮಾಡಿದರೆ ಪೊಲೀಸ್ನವ್ರು ಇರ್ತಾರೆ, ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕೋ ತಗೊಳ್ತಾರೆ, ಅದು ಬೇರೆ ವಿಷಯ. ಆದರೆ ಮಾಡೋದಕ್ಕೆ ಅವರು ಮಾಡಬಾರ್ದು ಅಂತ ಅವರು ಒಪ್ಕೊಂಡು ಹೋಗಿದ್ದಾರೆ.
Okay sir, thank you.
ಎಲ್ಲರಿಗೂ ಸನ್ಮಾನ ಮಾಡ್ತೀವಿ.
ನೀವು ಸಿಗ್ನಲ್ ಕೊಟ್ಟಿದ್ರೆ ಗಲಾಟೆ ಮಾಡೋಣ ಅಂತ.